ಸ್ನೇಹಿತರೆ ನಮಸ್ಕಾರ, World of madhyamaಕ್ಕೆ ಸ್ವಾಗತ. ಭಾರತದ ಈ ನದಿಯಲ್ಲಿ ಕಲ್ಲಿನಂತೆ ಹರಿದು ಬರುತ್ತೆ ಚಿನ್ನ. ಯಾವುದೇ ಅಡೆತಡೆ ಇಲ್ಲದೆ ಕೆಜಿ ಕೆಜಿ ಚಿನ್ನವನ್ನ ನಿಮ್ಮನೆಗೂ ತೆಗೆದುಕೊಂಡು ಹೋಗಬಹುದು. ಯಾವ್ದಿದೆ ನದಿ, ಎಲ್ಲಿದೆ, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ಇನ್ನ ಯಾರು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿನ್ನದ ಬೆಲೆ ದಿನೇ ದಿನೇ ಹೆಚ್ಚಾಗ್ತಲೇ ಇದೆ. ಕೈಗೆ ಎಟಕಲಾರದ ಬೆಲೆಗೆ ಚಿನ್ನ ಮಾರಾಟವಾಗ್ತಿದೆ. ಮದುವೆ ಸೀಸನ್ ಸಹ ಬಂದಾಗಿದೆ. ಚಿನ್ನ ಖರೀದಿ ಖರೀದಿಸಿ ಧರಿಸೋಣ ಅನ್ನೋದು ಸದ್ಯದ ಬೆಲೆ ನೋಡಿದ್ರೆ ಕನಸಷ್ಟೇ ಅನ್ಸುತ್ತೆ. ಆದ್ರೆ ಇಲ್ಲೊಂದು ನದಿಯಲ್ಲಿ ಚಿನ್ನ ಕಲ್ಲಿನಂತೆ ಹರಿದು ಬರುತ್ತೆ ಅಂದ್ರೆ ನೀವು ನಂಬ್ತೀರಾ? ಕಲ್ಲುಗಳಂತೆ ಹರಿದು ಬರುವುದಷ್ಟೇ ಅಲ್ಲ, ಇಲ್ಲಿ ಸಿಗುವ ಚಿನ್ನವನ್ನು ನೀವು ನಿಮ್ಮ ಮನೆಗೂ ಸಹ ತೆಗೆದುಕೊಂಡು ಬರಬಹುದು. ಈ ಜಾಗ ಇರುವುದು ಯಾವುದೋ ದೇಶದಲ್ಲಿ ಅಲ್ಲ ಕಣ್ರಿ, ಹೊರತಾಗಿ ಭಾರತದಲ್ಲೇ. ಹೌದು ಸ್ನೇಹಿತರೆ, ಭಾರತದಲ್ಲಿ ಒಂದು ನದಿ ಇದೆ. ಈ ನದಿ ನಾನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ಗಳಷ್ಟು ವ್ಯಾಪಿಸಿದ್ದು ಇದನ್ನು ಚಿನ್ನದ ಉಗ್ರಾಣ ಎಂದು ಕರೆಯಲಾಗುತ್ತದೆ. ಚಿನ್ನದಿಂದ ಹರಿಯುವ ಈ ನದಿಯ ಹೆಸರು ಸುವರ್ಣರೇಖಾ ನದಿ. ಈ ಸುವರ್ಣರೇಖಾ ನದಿ ನದಿಯು ಭಾರತದ ಪೂರ್ವ ಭಾಗದಲ್ಲಿ ಜಾರ್ಖಂಡ್, ಪಶ್ಚಿಮ ಬಂಗಾಳ ಮತ್ತು ಒಡಿಶಾದ ಕೆಲವು ಭಾಗಗಳಲ್ಲಿ ಹರಿಯುತ್ತದೆ. ನದಿಯ ಮೂಲವು ಜಾರ್ಖಂಡ್ ರಾಜಧಾನಿ ರಾಂಚಿಯಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಛೋಟಾ ನಾಗ್ಪುರ ಪ್ರಸ್ಥಭೂಮಿಯಲ್ಲಿರುವ ನಾಗ್ರಿ ಗ್ರಾಮದಲ್ಲಿದೆ. ನದಿ ಪಾತ್ರದಲ್ಲಿ ಶುದ್ಧ ಚಿನ್ನ ಯಾವಾಗಲೂ ಕಂಡುಬರುತ್ತದೆ. ಆದರೆ ನದಿಯ ಮೂಲ ಮತ್ತು ನದಿಯಲ್ಲಿ ಚಿನ್ನ ಯಾಕೆ ಇದೆ ಎಂಬುದು ಪತ್ತೆ ಹಚ್ಚುವುದು ಇನ್ನೂ ನಿಗೂಢವಾಗಿದೆ. ಈ ನದಿಯು ಜಾರ್ಖಂಡ್, ಪಶ್ಚಿಮ ಬಂಗಾಳ, ಒಡಿಶಾ ರಾಜ್ಯಗಳ ಬಯಲು ಪ್ರದೇಶಗಳಲ್ಲಿ ಹರಿಯುತ್ತಾ ಹುಂಡ್ರು ಜಲಪಾತ ಎಂಬ ಜಲಪಾತದ ರೂಪದಲ್ಲಿ ಹರಿಯುತ್ತದೆ ಮತ್ತು ಅಂತಿಮವಾಗಿ ಬಂಗಾಳ ಕೊಲ್ಲಿಯಲ್ಲಿ ವಿಲೀನಗೊಳ್ಳುತ್ತದೆ. ಸುಬರ್ಣರೇಖಾ ನದಿ ಮಾತ್ರವಲ್ಲದೆ ಅದರ ಉಪನದಿ ಕಾರ್ಕಾರಿ ನದಿಯು ಸಹ ತನ್ನ ಮರಳಿನಲ್ಲಿ ಚಿನ್ನದ ಕಣಗಳನ್ನು ಹೊಂದಿದೆ. ಮಳೆಗಾಲವನ್ನು ಹೊರತುಪಡಿಸಿ ಬೇರೆ ಎಲ್ಲಾ ಸಂದರ್ಭಗಳಲ್ಲಿಯೂ ಇಲ್ಲಿನ ಚಿನ್ನವನ್ನು ಹೊರ ತೆಗೆಯಲಾಗುತ್ತದೆ. ಸುತ್ತಮುತ್ತಲಿನ ಪ್ರದೇಶದ ಸ್ಥಳೀಯರು, ಬುಡಕಟ್ಟು ಜನಾಂಗದವರಿಗೆ ಉದ್ಯೋಗವನ್ನು ನೀಡಲಾಗುತ್ತದೆ. ಇಲ್ಲಿನ ಜನರು ಮಣ್ಣನ್ನು ಫಿಲ್ಟರ್ ಮಾಡಿ ಅದರಿಂದ ಚಿನ್ನವನ್ನು ಶೇಖರಿಸುತ್ತಾರೆ. ಚಿನ್ನದ ಕಣಗಳ ಗಾತ್ರವು ಅಕ್ಕಿ ಧಾನ್ಯದಂತೆಯೇ ಇರುತ್ತದೆ. ಕೆಲವೊಮ್ಮೆ ಅದಕ್ಕಿಂತ ಚಿಕ್ಕದಾಗಿಯೂ ಕೂಡ ಇರಬಹುದು. ಸ್ನೇಹಿತರೆ, ಇಲ್ಲಿ ಅಕ್ಕಿಯ ಬೆಲೆಗೆ ಚಿನ್ನವನ್ನ ಮಾರಾಟ ಮಾಡಲಾಗುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ದೇಶದಲ್ಲಿರುವಂತಹ goldriver ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ತಿಳಿಸಿ. ಇನ್ನ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.